दत्त दत्त ऐसे लागले ध्यान, हरपले मन झाले उन्मन, मी तूपणाची झाली बोळवण, एका जनार्दनी श्री दत्त ध्यान. जय देव जय देव जय श्री गुरुदत्ता, आरती ओवाळीता हरली भवचिंता. जय देव जय देव जय श्री गुरुदत्ता, आरती ओवाळीता हरली भवचिंता.
ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಅವಧೂತ ಅಂದರೆ ಏನು ಅಂತ ಇವತ್ತು ಒಂದು ವಿಶೇಷ ವಿಚಾರವನ್ನು ನಿಮ್ಮ ಬಳಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೊದಲು ನಮ್ಮ ParivarTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಆತ್ಮೀಯರೇ, ಅವಧೂತ ಅನ್ನೋ ಪದ ಬಂದಿದ್ದೆ ಸದ್ಗುರು ದತ್ತಾತ್ರೇಯರಿಂದ. ಈ ಅವಧೂತ ಪರಂಪರೆ ಅದು ಬಹಳ ದೊಡ್ಡ ಪದವಿ ಅಂದರೆ ನಿಜವೇ ಸರಿ. ಅವಧೂತ ಅಂದರೆ ಪ್ರತಿ ಪದಕ್ಕೂ ದೊಡ್ಡ ವಿಶೇಷವಾದ ಅರ್ಥ ಇದೆ. ಆ ಅಂದರೆ ಅಕ್ಷರತ್ವ, ವಾ ಅಂದರೆ ವರೇಣ್ಯತ್ವ, ಧೂ ಅಂದರೆ ದೂತ ಸಂಸಾರ ಬಂಧನಾತ್, ಥ ಅಂದರೆ ತತ್ವಮಸಿ. ಹೀಗೆ ಅವಧೂತ ಅಂದರೆ ಒಂದು ವಿಶೇಷವಾಗಿರುವಂಥದ್ದು ಅಂತ. ಒಟ್ಟಾರೆ ಅಕ್ಷರತ್ವ ಅಂದರೆ ಕೊನೆಯಿಲ್ಲದ್ದು, ವರೇಣ್ಯತ್ವ ಅಂದರೆ ಎಲ್ಲಕ್ಕಿಂತ ಎತ್ತರವಿರುವಂಥದ್ದು, ದೂತ ಸಂಸಾರ ಬಂಧನಾತ್ ಸಂಸಾರ ಬಂಧನಗಳನ್ನು ಸುಟ್ಟು ಹಾಕುವಂಥದ್ದು ಅಂದರೆ ಪ್ರೇಮ ಮೋಹ ಇಲ್ಲದೆ ಇರುವಂಥದ್ದು, ಥ ಅಂದರೆ ತತ್ವಮಸಿ, ತತ್ವಂ ಅಸಿ ಯಾವುದು ಯಾವುದೋ ಕಾಣದ ಶಕ್ತಿ, ಇದೆಲ್ಲ ಇದೆಯಲ್ಲ ಅದೇ ಅವಧೂತ. ಅವಧೂತರು ಅವರು ಜಗತ್ತಿನ ಲೋಕದ ವ್ಯವಹಾರಕ್ಕೆ ತಲೆ ಕೆಡಿಸ್ಕೊಳ್ಳೋರಲ್ಲ. ಅವರು ಪರಬ್ರಹ್ಮ ಸ್ವರೂಪ, ನಿರಾಕಾರ ವಸ್ತು ಅನ್ಬಹುದು. ಅವರಿಗೆ ಶಿವ ಅಂದ್ರೂ ಒಂದೇ, ಅಲ್ಲ ಅಂದ್ರೂ ಒಂದೇ, ಏಸು ಅಂದ್ರೂ ಒಂದೇ. ಅವರಿಗೆ ಜಾತಿ ಮತ ಭೇದಗಳಿಲ್ಲ. ಅವರು ಮನವೊಲಿದು ಕೊಟ್ಟರೆ ವರ, ಮುನಿದ್ರೆ ಶಾಪ. ಅವರಲ್ಲಿ ಸಾಕ್ಷಾತ್ ಭಗವಂತನೇ ಇರ್ತಾನೆ. ಅವಧೂತರು ಯಾರತ್ರನೂ ಏನೂ ಕೇಳೋದೂ ಇಲ್ಲ. ಅವರಲ್ಲಿ ಬಾಲ, ಉನ್ಮತ್ತ, ಪಿಶಾಚ ಅಂತ ಮೂರು ಅವಸ್ಥೆಗಳು ಬರುತ್ತಂತೆ. ಬಾಲ ಅಂದರೆ ಮಕ್ಕಳ ಹಾಗೆ ತೋಚಿದ್ದನ್ನು ಹೇಳ್ತಾರೆ, ಅದು ನಡೆದೇ ನಡೆಯುತ್ತೆ. ಉನ್ಮತ್ತ ಅದನ್ನು ಹೇಗೆ ಹೇಳಬೇಕೋ ಗೊತ್ತಾಗ್ತಿಲ್ಲ, ಅದೊಂದು ಥರ ನಿಮಗೆ ಹುಚ್ಚುತನ ಅನ್ಭವಿಸ್ಬೋದು, ಆದರೆ ಅವರು ಮಾತ್ರ ಪರ್ಫೆಕ್ಟಾಗೇ ಹೇಳಿರ್ತಾರೆ. ಇನ್ನು ಪಿಶಾಚ ಅಂದರೆ ತಪ್ಪಾಗಿ ಗ್ರಹಿಸಬೇಡಿ, ಅವರು ಯಾರ ಕೈಗೂ ಸಿಗೋದೂ ಇಲ್ಲ, ಮಾತು ಆಡೋದಿಲ್ಲ. ಅದೊಂದು ವಿಚಿತ್ರ ಅನುಭವ, ಅದೊಂದು ವಿಶೇಷವೇ ಸರಿ. ಮಲಗಿದ್ರೆ ಮಲಗೇ ಇರ್ತಾರೆ, ಕೂತಿದ್ರೆ ಕೂತೇ ಇರ್ತಾರೆ. ಯಾರಾದರೂ ಏನಾದರೂ ತಿನ್ನಕ್ಕೆ ಕೊಟ್ಟರೆ ತಿಂತಾರೆ, ಇಲ್ಲದೆ ಇದ್ದರೆ ತಿನ್ನೋದೂ ಇಲ್ಲ. ಅವರ ದೇಹ ಇಲ್ಲಿರುತ್ತೆ, ಮನಸ್ಸು ಅಂತರಾತ್ಮ ಪರಮಾತ್ಮನಲ್ಲಿ ಲೀನವಾಗಿರುತ್ತೆ. ಅಂಥವರ ದರ್ಶನ ಮಾತ್ರದಿಂದ 7 ಜನ್ಮದ ಪಾಪಗಳು ಕಳೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಒಬ್ಬ ಸಾಧಕ ಮಹಾತ್ಮ ಯೋಗಿಗೆ ಮೀರಿದವರೇ ಅವಧೂತರು. ಅಂಥವರನ್ನು ನಾವು ಗೌರವಿಸಲೇಬೇಕು. ಹೌದು ಆತ್ಮೀಯರೇ, ಕೆಲವರು ಅಂದ್ಕೋಬಹುದು, ಅವಧೂತರು ಯಾವುದಾದ್ರೂ ದೈವಶಕ್ತಿ ಒಲಿಸ್ಕೊಂಡಿರ್ತಾರ ಅಥವಾ ಯಾವುದಾದ್ರೂ ಸಿದ್ಧಿ ಪಡೆದಿರ್ತಾರ? ಖಂಡಿತವಾಗ್ಲೂ ಇಲ್ಲ. ಯಂತ್ರ ಮಂತ್ರಗಳ ಕರಗತ ಮಾಡ್ಕೊಂಡಿರ್ತಾರ? ಹಾಗಂತೂ ಇಲ್ವೇ ಇಲ್ಲ. ಈ ಥರ 10 ಹಲವು ಪ್ರಶ್ನೆಗಳು ಕಾಡಿರಬಹುದು. ಆದರೆ ಅವರು ಯಾವ ಅನುಷ್ಠಾನನೂ ಮಾಡೋದಿಲ್ಲ, ಸಿದ್ಧಿ ಯಂತ್ರ ಮಂತ್ರ ತಂತ್ರಗಳನ್ನು ವಶಪಡಿಸ್ಕೊಂಡೂ ಇರೋದಿಲ್ಲ. ಅವರೇ ದೈವಾಂಶ ಸಂಭೂತರು. ಅವೆಲ್ಲವೂ ಇವರ ಅಧೀನದಲ್ಲೇ ಇರುತ್ತೆ. ಇದು ಪುರಾಣದಲ್ಲೇ ಉಲ್ಲೇಖ ಇದೆ. ಸಾಕ್ಷಾತ್ ಶಿವನೇ ಅವಧೂತರ ಎದುರಿಗೆ ಬಂದರೂ ಶಿವನೇ ಅವಧೂತರಿಗೆ ನಮಸ್ಕರಿಸಿ ಹೋಗ್ತಾರಂತೆ. ಅದು ಹೇಗೆ ಅಂದರೆ ಶಿವನಿಗಿಂತ ಶಿವಶರಣನೇ ಹೆಚ್ಚು ಅನ್ನೋ ಹಾಗೆ. ಅವಧೂತ ಪರಂಪರೆಯಲ್ಲಿ ಅವರ ಜ್ಞಾನ, ತರ್ಕ ಊಹೆಗೂ ಮೀರಿದ್ದು. ಅವರ ಸ್ಥಿತಿ ಹೇಗಿರುತ್ತೆ ಅಂತ ಯಾರೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ಮಗುವಿನಂತೆ, ಮತ್ತೊಮ್ಮೆ ಸ್ನೇಹಿತನಂತೆ, ಮಗದೊಮ್ಮೆ ಯಾರೋ ಅಪರಿಚಿತನಂತೆ, ಕೆಲವೊಮ್ಮೆ ಬಂಧುವಿನಂತೆ ಇರ್ತಾರೆ. ಅಂಥವರ ಕೆಲವು ಹೆಸರುಗಳನ್ನು ಸ್ಮರಣೆ ಮಾತ್ರ ಮಾಡುವ ಪ್ರಯತ್ನ ಮಾಡ್ತೇನೆ. ಯಾಕೆಂದರೆ ನಮ್ಮ ಹಿರಿಯರು ಹೇಳಿದ ಹಾಗೆ ದೇವಮೂಲ, ನದಿ ಮೂಲ, ಗುರುಮೂಲ ನೋಡಕ್ಕೆ ಹೋಗಬಾರ್ದಂತೆ. ಆದರೆ ಸ್ಮರಣೆ ಮಾತ್ರದಲ್ಲಿ ಭವಬಂಧನದ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾದರೆ ನಮ್ಮ ನಿಮ್ಮ ನಡುವೆ ಇದ್ದ ಅವಧೂತರು ಯಾರು ಅಂತ ನೋಡೋದಾದರೆ, ನಮ್ಮ ನಡುವೆ ಬಾಳಿ ಬದುಕಿ ಬದುಕಿನ ಸಂದೇಶವನ್ನು ಬೋಧಿಸಿದ ಮಹಾನ್ ತೇಜಸ್ವಿ ಶೃಂಗೇರಿ ಶಾರದಾ ಪೀಠದ 34ನೇ ಆಚಾರ್ಯರಾದ ಚಂದ್ರಶೇಖರ ಭಾರತಿಗಳು, ಮಹಾನ್ ವಿದ್ವಾಂಸರು, ಮಹೋನ್ನತ ಶ್ರೇಣಿಯ ಸಂತರು. ಹಾಗೆ ಸದಾಶಿವ ಬ್ರಹ್ಮೇಂದ್ರರು, ಅಕ್ಕಲ್ಕೋಟ್ ಮಹಾರಾಜ್, ವೆಂಕಟಾಚಲ ಅವಧೂತರು, ಶ್ರೀಧರ್ ಗುರೂಜಿ, ನಿತ್ಯಾನಂದ, ಚಿದಂಬರ, ವಲ್ಲೀಶ್ ಮಹಾರಾಜ್ ಇವರೆಲ್ಲ ವಾಸ್ತವಿಕವಾಗಿ ಪರಮಾತ್ಮನ ಜೊತೆ ನೇರ ಅನುಸಂಧಾನವೇ ಮಾಡ್ತಾರೆ. ಅದೇ ಅವಧೂತ ಸ್ಥಿತಿ. ಈ ಭೂಮಿಯಲ್ಲಿ ಹಲವಾರು ಅವಧೂತರು ಅವತರಿಸಿ ಜನಸಾಮಾನ್ಯರನ್ನು ಉದ್ಧರಿಸಿರುವುದು ನಮ್ಮ ಪರಂಪರೆಯ ವಿಶೇಷ. ಇನ್ನಷ್ಟು ವಿಶೇಷ ಹಾಗೂ ಅವಧೂತರ ನಡುವೆ ನಡೆದ ವಿಸ್ಮಯಕಾರಿ ವಿಚಾರಗಳನ್ನು, ಕಣ್ಣೆದುರಿಗೆ ನಡೆದ ಪವಾಡಗಳನ್ನು ಮುಂದಿನ ಕೆಲ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ ಮಾಡ್ತೀನಿ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.